ನೀವು ಒತ್ತಡದಿಂದ ಮುಕ್ತವಾಗಲು ಇಚ್ಛಿಸುತ್ತೀರಾ? ನೀವು ದೈನಂದಿನ ಜೀವನದಲ್ಲಿ ಶಾಂತಿಯನ್ನು ಹುಡುಕುತ್ತಿದ್ದೀರಾ? ನೀವು ನಿಮ್ಮ ಜೀವನವನ್ನು ಸಕಾರಾತ್ಮಕತೆಯಿಂದ ತುಂಬಲು ಬಯಸುತ್ತೀರಾ? ಹಾಗಾದರೆ ನಮ್ಮ ಬಳಿ ಇದೆ ಈ ಸುವರ್ಣ ಅವಕಾಶ, ಶಾಂತಿ ಮತ್ತು ಸಂತೋಷದಿಂದ ತುಂಬಿದ ಜೀವನವನ್ನು ಜೀವಿಸಲು. ನಮ್ಮ ಒಂಬತ್ತು ದಿನಗಳ ಸಂತೋಷದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಬ್ರಹ್ಮಕುಮಾರಿ ಪೂನಂ ಅಕ್ಕನವರು, ಇವರು ಒತ್ತಡ ಮುಕ್ತಿಯಲ್ಲಿ ತಜ್ಞರು. ನಿಮ್ಮ ಜೀವನದಿಂದ ಚಿಂತೆಯನ್ನು, ದೈಹಿಕ ಮತ್ತು ಮಾನಸಿಕ ಒತ್ತಡವನ್ನು ದೂರ ಮಾಡುವ ಮಾರ್ಗದರ್ಶನವನ್ನು ನೀಡಲಿದ್ದಾರೆ. ತಾರೀಕುಗಳನ್ನು ನೆನಪಿಡಿ: ಹತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ನೀವು ಇಚ್ಛಿಸುವ ಸಮಯವನ್ನು ಆಯ್ಕೆ ಮಾಡಿ. ಬೆಳಗ್ಗೆ ಆರು ಮೂವತ್ತರಿಂದ ಎಂಟು ಗಂಟೆ ಅಥವಾ ಸಾಯಂಕಾಲ ಆರು ಮೂವತ್ತರಿಂದ ಎಂಟು ಗಂಟೆ. ಕಾರ್ಯಕ್ರಮದ ಸ್ಥಳ: ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಪವಿತ್ರವನ, ವಿಜಯಪುರ ರೋಡ್, ಬಸವೇಶ್ವರ್ ಸರ್ಕಲ್ ಹತ್ತಿರ, ಜಮಖಂಡಿ. ಒತ್ತಡ ಮುಕ್ತ ಜೀವನವನ್ನು ಪ್ರಾರಂಭಿಸಿ. ಜೀವನದ ಸಂತೋಷಗಳ ಮೇಲೆ ಹಕ್ಕು ನಮ್ಮದೇ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ನಾಲ್ಕು ಸೊನ್ನೆ ಎಂಟು ಮೂರು ಮೂರು ಅಥವಾ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಒಂದು ಎಂಟು ಸೊನ್ನೆ ಒಂಬತ್ತು ಒಂಬತ್ತು. ಓಂ ಶಾಂತಿ.